Hi friends, welcome back to our channel. ಈ ದಿನ ನಾವು ಯಾವ ವಿಷಯ ತೆಗೆದುಕೊಂಡು ಬಂದಿದ್ದು ಅಂದ್ರೆ, ಕೇಂದ್ರ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆಯ ಮಹಿಳೆಯರಿಗೆ, ಅಂದ್ರೆ ನಮ್ಮ ಮಹಿಳೆಯರಿಗೆ ಏನೆಲ್ಲ 2000 ರೂಪಾಯಿ ಕೊಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು, ಅದೇ ತರ ಕೇಂದ್ರ ಸರ್ಕಾರದಿಂದಲೂ 1000 ರೂಪಾಯಿ ಅಮೌಂಟ್ ಅನ್ನ ಕೊಡುವುದಾಗಿ ಫೆಬ್ರವರಿ 1ನೇ ತಾರೀಕು ಇದರ ಬಗ್ಗೆ ಚರ್ಚೆಯನ್ನ ನಡೆಸ್ತಾ ಇದ್ದಾರಂತೆ. ಯಾಕಂದ್ರೆ ಬಡ ಹೆಣ್ಣು ಮಕ್ಕಳು ಜನರಿಗೆ ತುಂಬಾ ಹೆಲ್ಪ್ ಆಗ್ಲಿ ಅಂತ. ಆಲ್ರೆಡಿ ಕಾಂಗ್ರೆಸ್ ಸರ್ಕಾರ ಏನು 2000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೊಡ್ತಾ ಇದೆ, ಅದೇ ತರ ಈ ಕೇಂದ್ರ ಸರ್ಕಾರದಿಂದ ಬಿಜೆಪಿ ಅವರು ಪ್ರತಿಯೊಬ್ಬರಿಗೂ ಕೂಡ ದೇಶದಾದ್ಯಂತ ಎಲ್ಲರಿಗೂ 1000 ರೂಪಾಯಿಯನ್ನ ಕೊಡುವುದಾಗಿ ಅದರ ಬಗ್ಗೆ ಚರ್ಚೆಯನ್ನ ನಡೀತಾ ಇದೆ. ಅದು ಏನಕ್ಕೆ ಅಂದ್ರೆ ಕಾಂಗ್ರೆಸ್ ಅವರು ಕೊಡ್ತಾ ಇದ್ರಲ್ಲ 2000 ರೂಪಾಯಿ, ಅವ್ರಿಗೆ ಟಕ್ಕರ್ ಕೊಡ್ಬೇಕಂತ ಹೇಳ್ಬಿಟ್ಟು ಈ ಯೋಜನೆಯನ್ನ ಮೋದಿ ಅವರು ಅಥವಾ ಹಣಕಾಸು ಸಚಿವೆಯಾದಂತ ನಿರ್ಮಲಾ ಸೀತಾರಾಮನ್ ಅವರು ಯೋಜನೆಯನ್ನ ಮಾಡಿದ್ದಾರೆ. ಅದ್ರ ಬಗ್ಗೆ ಪ್ರಸ್ತಾಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಇದನ್ನ ಕೊಡಬೇಕು ಅಂತ. ಇದ್ರ ಬಗ್ಗೆ ತುಂಬಾನೇ ಚರ್ಚೆ ಆಗ್ತಾ ಇದೆ. ಹಾಗೆ ಟಿವಿ ಮತ್ತೆ ಮಾಧ್ಯಮದಲ್ಲೂ ಎಲ್ಲಾ ಕಡೆ ಕೂಡ ಇದರ ಬಗ್ಗೆ ಚರ್ಚೆ ನಡೀತಾ ಇದೆ. ಎಲ್ಲ ಗೃಹಲಕ್ಷ್ಮಿ ಯೋಜನೆಯ ಮಹಿಳೆಯರಿಗೂ ಕೂಡ ಕೇಂದ್ರ ಸರ್ಕಾರದಿಂದ 1000 ರೂಪಾಯಿನ ಕೊಡಬೇಕು ಅಂತ. ಅದು ಯಾವಾಗಿಂದ ಸ್ಟಾರ್ಟ್ ಆಗುತ್ತದೆ? ಫೆಬ್ರವರಿ 1ಕ್ಕೆ ಏನಕ್ಕೆ ಕೊಡ್ತಾರೆ? ಹಾಗೆ 4 ತಿಂಗಳಿಂದ ಅಕ್ಕಿ ಹಣ ಇನ್ನು ಯಾರಿಗೂ ಕೂಡ ಬಂದಿಲ್ಲ. ಅದ್ರ ಬಗ್ಗೆ ಕೂಡ ನಾವು ಸಂಪೂರ್ಣವಾದ ಮಾಹಿತಿ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಹೊಸಬ್ರು ಈ ವಿಡಿಯೋನ ನೋಡ್ತಾ ಇದ್ರೆ ಅಂತವ್ರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ. ಹೊಸಬ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೋ ಅಂಥವ್ರಿಗೆಲ್ಲ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೆ ವಿಡಿಯೋನ ಮುಂದಕ್ಕೆ ನೋಡ್ಕೊಂಡು ಹೋಗೋಣ. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಪ್ರತಿಯೊಂದು ಮಹಿಳೆಯರಿಗೆ ಅಂದ್ರೆ BPL card ಇರುವಂತಹ ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರು ಏನಿದ್ದಾರೆ, ಅದೇ ತರ ಈ ಕೇಂದ್ರ ಸರ್ಕಾರದವರು ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಅಮೌಂಟ್ ಅನ್ನ ಯಾರೆಲ್ಲ ಪಡೆದುಕೊಳ್ತಾ ಇದ್ದಾರೆ ಅಂತಹ ಹೆಣ್ಣು ಮಕ್ಕಳಿಗೆ 1000 ರೂಪಾಯಿಯನ್ನ ಕೊಡಬೇಕು ಅಂತ ಯೋಜನೆಯನ್ನ ಮಾಡೋದಕ್ಕೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಇದು ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲ ಸ್ಟೇಟ್ ಅಲ್ಲೂ ಕೊಡ್ಬೇಕು ಅಂತ ಅವರು ತೀರ್ಮಾನ ಮಾಡ್ತಾ ಇರೋದು. ಓನ್ಲಿ ಕರ್ನಾಟಕ ಅಷ್ಟೇ ಅಲ್ಲ, ಎಲ್ಲ ಕಡೆನೂ ಕೂಡ ಕೊಡ್ಬೇಕು ಅಂತ ಮಾಡ್ತಾರೆ. ಏನು ಕೊಡ್ತಾರೆ ಅಂದ್ರೆ, ಇದೇ ಫೆಬ್ರವರಿ 1ನೇ ತಾರೀಕು ಯೂನಿಯನ್ ಬಜೆಟ್ ಅಂತ ಪ್ರತಿ ವರ್ಷ ನಡೀತದೆ, ಬಜೆಟ್ ಮಂಡನೆ ಮಾಡ್ತಾರೆ. ಸೊ ಆ ಮಂಡನೆಯ ಟೈಮಲ್ಲಿ ನಿರ್ಮಲಾ ಸೀತಾರಾಮನ್ ಮೇಡಮ್ ಏನಿದ್ದಾರೆ ಅವರು ಈ ಒಂದು ಯೋಜನೆ ತರಬೇಕು, ಮಹಿಳೆಯರಿಗೆ ಒಂದು ಹೆಲ್ಪ್ ಆಗ್ಬೇಕು ಅಂತ ಒಂದು ಯೋಜನೆಯನ್ನ ಅವರ ಮುಂದೆ ಪ್ರಸ್ತಾಪವನ್ನ ಇಡ್ತಾ ಇದ್ದಾರಂತೆ. ಇದು ಆಗ್ಬೋದು, ಆದ್ರೆ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಇಡೀ ದೇಶದಾದ್ಯಂತ ಕೂಡ ಇದಕ್ಕೆ ಹೆಲ್ಪ್ ಆಗುತ್ತದೆ ಬಡ ಹೆಣ್ಣು ಮಕ್ಕಳಿಗೆ. ಈ ತರ 1000 ರೂಪಾಯಿಯನ್ನ ಕೊಡಬೇಕು ಅಂತ ಹಣಕಾಸು ಸಚಿವೆ ಆದಂತ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಮೋದಿ ಅವರ ಹತ್ರ ಮಾತಾಡ್ತಾ ಇದ್ದಾರೆ. ಇದು ಆದಷ್ಟು ಬೇಗ ಎಲ್ಲರಿಗೂ ಸಿಗ್ಲಿ ಅಂತ ನಾನು ಕೂಡ ಬಯಸ್ತೇನೆ. ಹಾಗೆ ಇದೇ ತರ ಏನ್ ಗೃಹಲಕ್ಷ್ಮಿ ಯೋಜನೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಏನ್ ಕೊಡ್ತಾ ಇದ್ದಾರೆ ಕರ್ನಾಟಕದಲ್ಲಿ 2-2 ಸಾವಿರ ರೂಪಾಯಿ ಪ್ರತಿ ತಿಂಗಳಿಗೆ, ಅದೇ ತರ ಸಿದ್ದರಾಮಯ್ಯ ಸಾಹೇಬ್ರನ್ನ ನೋಡ್ಕೊಂಡು ಇತರೆ ರಾಜ್ಯದಲ್ಲೂ ಕೂಡ ಸರ್ಕಾರಗಳು ಕೆಲವೊಂದಿಷ್ಟು ಅಮೌಂಟ್ ಅನ್ನ ಗೃಹಲಕ್ಷ್ಮಿ ಯೋಜನೆ ಅಂತಹ ಮಹಿಳೆಯರಿಗೆ BPL card ಹೊಂದಿದವರಿಗೆ ಹಣವನ್ನು ಕೂಡ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಕರ್ನಾಟಕನ ನೋಡ್ಕೊಂಡು ಅವರು ನಮ್ಮ ರಾಜ್ಯದಲ್ಲೂ ಕೂಡ ಮಾಡಬೇಕು ನಾವು ಅಂತ ಹೇಳ್ಬಿಟ್ಟು ಹಲವಾರು ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಯಾವ್ಯಾವ ರಾಜ್ಯದಲ್ಲಿ ಎಷ್ಟೆಷ್ಟಿದೆ ಅಂತ ನೋಡೋಣ. ಕರ್ನಾಟಕದಲ್ಲಿ 2000 ರೂಪಾಯಿನ ಕೊಡ್ತಾ ಇದ್ದಾರೆ. ಹಾಗೆ ಮಧ್ಯಪ್ರದೇಶದಲ್ಲಿ 1250 ರೂಪಾಯಿನ ಕೊಡ್ತಾವ್ರೆ. ಮಹಾರಾಷ್ಟ್ರದಲ್ಲಿ 1500ವನ್ನ ಕೊಡ್ತಾರೆ. ಹಾಗೆ ಒಡಿಸ್ಸಾದಲ್ಲಿ ಒಂದು ವರ್ಷಕ್ಕೆ 10,000 ರೂಪಾಯಿ ಅಂತ ಕೊಡ್ತಾ ಇದ್ದಾರೆ. ಹಾಗೆ ಪಶ್ಚಿಮ ಬಂಗಾಳದಲ್ಲೂ ಕೂಡ 1500ವನ್ನ ಅಮೌಂಟ್ ಅನ್ನ ಕೊಡ್ತಾ ಇದ್ದಾರೆ. ಇದನ್ನೆಲ್ಲ ನಾವು ನೋಡ್ಕೊಂಡ್ರೆ ಕರ್ನಾಟಕದಲ್ಲಿ ಹೈಯೆಸ್ಟ್ ಇರ್ತಕ್ಕಂಥದ್ದು ಗೃಹಲಕ್ಷ್ಮಿ ಯೋಜನೆಯ ಅಮೌಂಟು ಪ್ರತಿ ತಿಂಗಳಿಗೆ 2000 ಇದೆ. 2000 ರೂಪಾಯಿ ಯಾವ ಸ್ಟೇಟಲ್ಲೂ ಕೊಡ್ತಾ ಇಲ್ಲ, ಕರ್ನಾಟಕದಲ್ಲಿನೇ ಕೊಡ್ತಾ ಇರೋದು ಮೊಟ್ಟ ಮೊದಲ ಬಾರಿಗೆ. ಸೊ ಅದಕ್ಕಾಗಿ ಇನ್ನು ಈ ಕಾಂಗ್ರೆಸ್ ಸರ್ಕಾರ ಇನ್ನೂ ಮುಂದುವರೆದು ಕೂಡ ನಮ್ಗೆ 2000ದಿಂದ ಹೆಚ್ಚಿನದಾಗಿ ಅಮೌಂಟ್ ಕೂಡ ಇನ್ನು ಬರುತ್ತೆ ಅಂತ ಕೂಡ ನಮ್ಮ ಮಹಿಳಾ ಮತ್ತು ಮಕ್ಕಳ ಸಚಿವೆ ಆದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರ ನೆಕ್ಸ್ಟ್ 5 ಇಯರ್ಸ್ ಅಲ್ಲೂ ಬಂದ್ರೆ ಹೆಚ್ಚಿನದಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಕೇಂದ್ರ ಸರ್ಕಾರದಿಂದ ಕೂಡ 1000 ರೂಪಾಯಿ ಹಣ ಪ್ರತಿಯೊಂದು BPL card Gruhalakshmi ಯೋಜನೆ ಯಾರೆಲ್ಲ ತಗೊಂತಾರೋ ಅಂತಹ ಮಹಿಳೆಯರಿಗೆ ಕೊಡುವುದಾಗಿ ಹೇಳಿದ್ದಾರೆ. ಇನ್ನು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯಾಗಿ ಫೆಬ್ರವರಿ 1ನೇ ತಾರೀಕು ಏನ್ ಬಜೆಟ್ ನ ಮಂಡನೆ ಮಾಡ್ತಾರೆ ಅದ್ರ ಮೇಲೆ ಗೊತ್ತಾಗುತ್ತೆ. ಇನ್ ಕೇಸ್ ಏನಾದ್ರೂ ಈ ಬಜೆಟ್ ಏನಾದ್ರು ಮಂಡನೆ ಆಗಿ ಪ್ರತಿಯೊಂದು ಗೃಹಲಕ್ಷ್ಮಿ ಯೋಜನೆ ತರ ಮಹಿಳೆಯರಿಗೆ 1000 ರೂಪಾಯಿ ಕೊಡ್ತೀವಿ ಅಂತ ಏನಾದ್ರೂ ಯೋಜನೆ ಸ್ಟಾರ್ಟ್ ಆದ್ರೆ ಅದಕ್ಕೆ ಅಪ್ಲಿಕೇಶನ್ ಹೇಗೆ ಹಾಕೋದು, ಹೇಗೆಲ್ಲ ಅಪ್ಲೈ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನಾವು ಕೊಡ್ತಾ ಇರ್ತೇವೆ. ಅದಕ್ಕೋಸ್ಕರ ನಮ್ಮ ಚಾನಲ್ನ ಫಾಲೋ ಮಾಡ್ಕೊಂಡು ಇಟ್ಕೊಂಡಿರಿ. ನಾವು ಪ್ರತಿಯೊಂದು ಅಪ್ಡೇಟ್ಸ್ ಕೂಡ ನಾವು ತಿಳಿಸ್ತಾ ಹೋಗ್ತೇವೆ. ಹಾಗೆ ನೆಕ್ಸ್ಟ್ ನೋಡಿದ್ರೆ ಅಕ್ಕಿ ಹಣ 4 ತಿಂಗಳಿಂದ ಇನ್ನೂ ಬಂದೇ ಇಲ್ಲ ಅಂತ ಸುಮಾರು ಜನ ಕಮೆಂಟ್ ಮಾಡ್ತಾ ಇದ್ರು. ಸೊ ಅದಕ್ಕೋಸ್ಕರ ಈ ಮಾಹಿತಿಯನ್ನು ತಂದಿದ್ದೇನೆ. ಹೌದು, 4 ತಿಂಗಳಿಂದ ಅಕ್ಕಿ ಹಣ ಇನ್ನು ಯಾರ ಬ್ಯಾಂಕಿಗೂ ಕೂಡ ಅಕೌಂಟ್ಗೆ ಕ್ರೆಡಿಟ್ ಆಗಿಲ್ಲ. ಆದ್ರೆ ಸೆಪ್ಟೆಂಬರ್ ತಿಂಗಳ ಹಣ 15ನೇ ತಾರೀಕು ಜನವರಿ 2025 ಅಂದ್ರೆ ನಿನ್ನೆ ಆಲ್ರೆಡಿ ಒಂದು 50% ಜನರಿಗೆ ಆಲ್ರೆಡಿ ಕ್ರೆಡಿಟ್ ಆಗಿದೆ ಸೆಪ್ಟೆಂಬರ್ ಮಂತ್ ಇದ್ದು. ಇವತ್ತು ಸ್ವಲ್ಪ ಜನಕ್ಕೆ ಆಲ್ರೆಡಿ ಕ್ರೆಡಿಟ್ ಆಗಿರುತ್ತೆ. ಇನ್ನು ನಾಳೆ ನಾಡ್ದು ಇದೇ ತರ ಒಂದು ವಾರದೊಳಗೆ ಸೆಪ್ಟೆಂಬರ್ ಮಂತಿನ ಅಕ್ಕಿ ಹಣ ಎಲ್ಲರ ಬ್ಯಾಂಕ್ ಅಕೌಂಟ್ಗೂ ಕ್ರೆಡಿಟ್ ಆಗುತ್ತದೆ, ಬರುತ್ತದೆ. ಸೊ ಸೆಪ್ಟೆಂಬರ್ ಮಂತ್ದು ಕ್ಲಿಯರ್ ಆಗುತ್ತೆ. ಕ್ಲಿಯರ್ ಆದ್ಮೇಲೆ ಇನ್ನ ಅಕ್ಟೋಬರು, ನವೆಂಬರು, ಡಿಸೆಂಬರು ಈ ತಿಂಗಳದೆಲ್ಲ ಪೆಂಡಿಂಗ್ ಉಳಿಯುತ್ತೆ, ಇನ್ನ 4 ತಿಂಗಳದು. ಸೊ ಅದಕ್ಕೋಸ್ಕರ ಅದನ್ನು ಕೂಡ ಹಾಕ್ತಾರೆ, ಬಟ್ ಸ್ವಲ್ಪ ಡಿಲೇ ಆಗಿದೆ. ಎಲ್ಲ ಹಣವನ್ನ ಕೊಡ್ತಾರೆ. ಫೆಬ್ರವರಿ 1ನೇ ತಾರೀಕು ಆದ ನಂತರ ನಾವು ಕೊಡುವುದಾಗಿ ಹೇಳಿದ್ದಾರೆ. ಒಂದ್ ವೇಳೆ 4 ತಿಂಗಳದು ಅಮೌಂಟ್ ಅನ್ನಾದ್ರೂ ಕೊಡ್ಬೋದು, ಇಲ್ಲಾಂದ್ರೆ ಫೆಬ್ರವರಿ 1ನೇ ತಾರೀಕಿಂದ ಅಷ್ಟು ತಿಂಗಳದು ಅಕ್ಕಿಯನ್ನ ಬೇಕಾದ್ರೆ ಒಂದೇ ಸರಿ ಕೂಡ ಕೊಡ್ಬೋದು. ಅದು ಫೆಬ್ರವರಿ 1ನೇ ತಾರೀಕು ಆದ ನಂತರ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಗೊತ್ತಾಗುತ್ತದೆ. ಇಲ್ಲಾಂದ್ರೆ ಅಮೌಂಟ್ ಆದ್ರೂ ಫೆಬ್ರವರಿ 1ನೇ ತಾರೀಕು ಆದ್ಮೇಲೆ ಡಿಸೈಡ್ ಮಾಡಿ ಬಜೆಟ್ ನೋಡ್ಕೊಂಡು ಅವರು ಪ್ರತಿಯೊಂದು ಅಕೌಂಟ್ಗೆ ಕೂಡ ಹಾಕ್ತಾರೆ ಅಕ್ಕಿ ಹಣ. ಇಲ್ಲಾಂದ್ರೆ ಅಕ್ಕಿಯನ್ನು ಕೂಡ ನಿಮ್ಗೆ ಕೊಡ್ಬೋದು 4 ತಿಂಗಳದ್ದು ಒಟ್ಟಾಗಿ ಸೇರಿ. ಸೊ ಸ್ನೇಹಿತರೆ, ನೋಡಿದ್ರಲ್ಲ, ಕೇಂದ್ರ ಸರ್ಕಾರದಿಂದ 1ನೇ ತಾರೀಕಿಂದ ಫೆಬ್ರವರಿ ಮಂಡನೆ ಮಾಡಿದ್ರೆ ನಿಮ್ಗೆ 1000 ರೂಪಾಯಿ ಏನಾದ್ರು ಅಮೌಂಟ್ ಹಾಕಿದ್ರೆ ನಿಮ್ಗೆ ಎಷ್ಟು ಹೆಲ್ಪ್ ಆಗುತ್ತದೆ. ಇಲ್ಲಾಂದ್ರೆ ಹಾಕ್ಬೇಕಾ ಇಲ್ಲ ಬೇಡವಾ, ಬಜೆಟ್ ಮಂಡನೆ ಮಾಡಬೇಕು ಇದನ್ನ ಬೇಡವಾ ಅನ್ನೋದ್ರ ಬಗ್ಗೆ ನೀವು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಅಂತ ನಾನು ಕೇಳ್ಕೊಳ್ತೇನೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ನಾನು ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.